ಪತಿ ನೆನೆದು ರಾಧಿಕಾ ಅವರು ಈಗ ಕಣ್ಣೀರು ಹಾಕಿದ್ದಾರೆ ಅಂತ ಹೇಳ್ಬೋದು. ಆದರೆ ರಾಧಿಕಾ ಅವರು ಕಣ್ಣೀರು ಹಾಕ್ತಿರೋದು ಯಾಕೆ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರ ಪರಿಸ್ಥಿತಿ ನಿಮಗೆ ಗೊತ್ತಿದೆ. ಆರೋಗ್ಯದ ಸ್ಥಿತಿ ಅವ್ರಿಗೆ ತಕ್ಕ ಮಟ್ಟಿಗೆ ಸರಿ ಇಲ್ಲ ಎಂಬುದು ಕೂಡ ಈಗ ಎಲ್ಲರೂ ಸಹ ಗೊತ್ತಿರುವಂಥದ್ದು. ಇತ್ತೀಚೆಗೆ ಅವರು ಸಹ ಹೇಳ್ಕೊಂಡಿದ್ದು ನನಗೆ ಸ್ಟ್ರೋಕ್ ಕೂಡ ಆಗಿತ್ತು ಅಂತ. ಇದನ್ನು ಕೇಳಿದಂಥ ರಾಧಿಕಾ ಕುಮಾರಸ್ವಾಮಿ ಅವರಿಗೆ ತುಂಬಾ ಕಣ್ಣೀರು ಕೂಡ ಬಂದಿದೆ. ಹೌದು, ನಿಜಕ್ಕೂ ಕೂಡ ಇದು ನಂಗೆ ಗೊತ್ತೇ ಇಲ್ಲ ಅಂತಲೂ ಕೂಡ ಹೇಳಿದರು. ಅಷ್ಟೇ ಅಲ್ಲದೆ ಚೆನ್ನೈನಲ್ಲಿ ಈಗ ಅವರು ಆಸ್ಪತ್ರೆ ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಹಿಂದೆಯೇ ಅವರು ಹೃದಯಕ್ಕೆ ಸ್ಟಂಟನ್ನು ಕೂಡ ಹಾಕಿಸಲಾಗಿತ್ತು. ಆದರೂ ಕೂಡ ಅವರು ಇತ್ತೀಚೆಗೆ ಆರೋಗ್ಯದ ಸಿಕ್ಕಾಪಟ್ಟೆ ಏರಿಳಿತಗಳಾಗಿ ತುಂಬಾ ಸಣ್ಣ ಕೂಡ ಆಗಿ ಕಾಣಿಸ್ಕೊಂಡಿದ್ದರು. ಇದೇ ಕಾರಣಕ್ಕಾಗಿ ಮತ್ತಷ್ಟು ಭಯಗೊಂಡಂಥ ಕುಮಾರಸ್ವಾಮಿ ಈಗ ಆಸ್ಪತ್ರೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ನಿಖಿಲ್ ಅವರು ಇನ್ನೊಂದು ಕಡೆ ಆದಷ್ಟು ಬೇಗ ನಮ್ಮ ತಂದೆಯವರು ಚೇತರಿಸಿಕೊಂಡು ಬರಲಿದ್ದಾರೆ, ಎಲ್ಲರೂ ಕೂಡ ಧೈರ್ಯವಾಗಿ, ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ವಯಸ್ಸಾದ ಕಾಯಿಲೆ ಸಾಕಷ್ಟು ಎಲ್ಲರಿಗೂ ಬಿಡುವಂಥದ್ದೇ, ನಮ್ಮ ತಂದೆಗೂ ಸಹ ಬಂದಿರುತ್ತೆ. ಅದರಿಂದ ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಆದಷ್ಟು ಬೇಗ ಚೇತರಿಸಿಕೊಳ್ಳಲಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ರಾಧಿಕಾ ಅವರು ಕೂಡ ದೇವರಲ್ಲಿ ಅತಿ ಹೆಚ್ಚಾಗಿ ಪ್ರಾರ್ಥನೆಯನ್ನು ಕೂಡ ಮಾಡುತ್ತಿದ್ದಾರೆ.